ಈಗ ಆದರ್ಶ ಶರಣ ದಂಪತಿ ಪ್ರಶಸ್ತಿ ಪ್ರದಾನ. ಮೊದಲಿಗೆ ಶ್ರೀಮತಿ ಜಗದೇವಿ ಮಶೆಟ್ಟೆ ಮತ್ತು ಡಾಕ್ಟರ್ ನಾಗನಾಥ್ ಮಶೆಟ್ಟೆ.
ಆದರ್ಶ ಶರಣ ದಂಪತಿ ಪ್ರಶಸ್ತಿ.
ಡಾಕ್ಟರ್ ನಾಗನಾಥ ಮಶೆಟ್ಟೆ ಮತ್ತು ಶ್ರೀಮತಿ ಜಗದೇವಿ ಮಶೆಟ್ಟೆ.
ಡಾಕ್ಟರ್ ನಾಗನಾಥ ಮಶಟ್ಟೆರವರು ಹದಿನೈದು ಮೇ ಒಂದು ಸಾವಿರದ ಒಂಬೈನೂರ ಐವತ್ನಾಲ್ಕರಂದು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಲ್ಲಿ ಶರಣ ದಂಪತಿಗಳಾದ ರಾಚಪ್ಪ ಗೌಂಡ ಗೋನಲ್ಲಿ ಶಂಕರಪ್ಪ ಮಶಟ್ಟೆ ಮತ್ತು ಬಸಮ್ಮ ಮಶಟ್ಟೆಯವರ ಸುಪುತ್ರರಾಗಿ ಜನಿಸಿ ಒಂದು ಸಾವಿರದ ಒಂಬೈನೂರ ಐವತ್ತೊಂದರಿಂದ ಹೈದರಾಬಾದ್ನಲ್ಲಿ ವಾಸಿಸುತ್ತಿದ್ದಾರೆ. ಪ್ರಸ್ತುತ ಭವಾನಿ ಜ್ಯುವೆಲರ್ಸ್ ಮತ್ತು ಪಲ್ಸ್ನ ಸಂಸ್ಥಾಪಕರಾಗಿದ್ದಾರೆ. ಟಿ ಎಸ್ ಬಸವಕೇಂದ್ರ ಹೈದರಾಬಾದ್ ತೆಲಂಗಾಣ ರಾಜ್ಯದ ಅಧ್ಯಕ್ಷರಾಗಿ ಹಾಗೂ ಶರಣು ವಿಶ್ವವಚನ ಫೌಂಡೇಶನ್ ತೆಲಂಗಾಣ ರಾಜ್ಯದ ಅಧ್ಯಕ್ಷರಾಗಿ ವಚನ ಪ್ರಸಾರ ಚಟುವಟಿಕೆಗಳಲ್ಲಿ ನಿರತರಾಗಿರುವುದರ ಜೊತೆಗೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇವರಿಗೆ ನಾಲ್ಕು ಜನ ಮಕ್ಕಳಿದ್ದು ಅವರಲ್ಲಿ ಮೂವರು ಗಂಡು ಮಕ್ಕಳು, ಒಬ್ಬರು ಹೆಣ್ಣು ಮಗಳು. ಮೂರು ಜ್ಯುವೆಲರಿ ಶೋರೂಮ್ ಮಾಲೀಕರಾಗಿರುವ ಇವರನ್ನು ಯುರೋಪ್ ದೇಶದವರು ಇವರ ಸೇವಾ ಚಟುವಟಿಕೆಗಳನ್ನು ಗುರುತಿಸಿ ಪ್ರಶಸ್ತಿ ನೀಡಿದ್ದಾರೆ. ಭಾರತ್ ವರ್ಚುವಲ್ ವಿಶ್ವವಿದ್ಯಾನಿಲಯದವರು ಇವರ ಸಮಾಜ ಸೇವೆ ಗುರುತಿಸಿ ಗೌರವ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಿರುತ್ತಾರೆ. ಬೆಂಗಳೂರಿನ ವಂದೇ ಮಾತರಂ ಸಾಂಸ್ಕೃತಿಕ ವೇದಿಕೆ ಈ ದಂಪತಿಗಳಿಗೆ ಆದರ್ಶ ದಂಪತಿ ಪ್ರಶಸ್ತಿ ನೀಡಿರುತ್ತಾರೆ. ಮುಂಬೈ, ಗೋವಾ, ಆಂಧ್ರಪ್ರದೇಶ, ತೆಲಂಗಾಣ ಮತ್ತು ಕರ್ನಾಟಕದ ಅನೇಕ ಮಠ ಮಾನ್ಯಗಳು ಮತ್ತು ಸಂಘ ಸಂಸ್ಥೆಗಳು ಇವರ ಸೇವೆಯನ್ನು ಗುರುತಿಸಿ ಸನ್ಮಾನಿಸಿವೆ. ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಮುಂದುವರಿಸಲು ವಿದ್ಯಾರ್ಥಿ ವೇತನ, ದಾಸೋಹ ಸೇವೆ, ದೀನ ದಲಿತರಿಗೆ ಅಗತ್ಯ ಸೌಲಭ್ಯ ಒದಗಿಸುವಲ್ಲಿ ಮುಂಚೂಣಿಯಲ್ಲಿದ್ದಾರೆ.
ಶ್ರೀಮತಿ ಜಗದೇವಿ ಮಶೆಟ್ಟೆ ಇವರು ಆರು ಜುಲೈ ಸಾವಿರದ ಒಂಬೈನೂರ ಅರವತ್ತರಂದು ಶಂಕರಪ್ಪ ಟೋಡ್ಕಳೆ ಮತ್ತು ರೇವಮ್ಮ ಟೋಡ್ಕಳೆರವರ ಸುಪುತ್ರಿಯಾಗಿ ಜನಿಸಿರುತ್ತಾರೆ. ಇವರು ಹತ್ತು ಮಾರ್ಚ್ ಸಾವಿರದ ಒಂಬೈನೂರ ಎಪ್ಪತ್ತರಂದು ಡಾಕ್ಟರ್ ನಾಗನಾಥ ಮಶೆಟ್ಟೆರವರನ್ನು ವಿವಾಹವಾಗಿರುತ್ತಾರೆ.
ಶರಣ ದಂಪತಿಗಳಾದ ಡಾಕ್ಟರ್ ನಾಗನಾಥ್ ಮಶಟ್ಟೆ ಮತ್ತು ಶ್ರೀಮತಿ ಜಗದೇವಿ ಮಶಟ್ಟೆ ಅವರ ಸಾಮಾಜಿಕ ಮತ್ತು ಬಸವ ತತ್ವದ ಚಟುವಟಿಕೆಗಳನ್ನು ಗಮನಿಸಿ ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥೆಯಿಂದ ಇಪ್ಪತ್ತೈದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಶ್ರೀ ಹೊಸಮಠದಲ್ಲಿ ನಡೆಯುತ್ತಿರುವ ಎರಡು ಸಾವಿರದ ಇಪ್ಪತ್ನಾಲ್ಕರ ಶರಣು ದಿನಚರಿ, ಬಸವ ಭಾನು ಸಂಚಿಕೆ ಮತ್ತು ಶರಣ ಸೌರಭ ಕೃತಿ ಬಿಡುಗಡೆ ಸಮಾರಂಭದಲ್ಲಿ ಆದರ್ಶ ಶರಣ ದಂಪತಿ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಗುತ್ತಿದೆ.
ಧ್ಯಾನ ಮಾಡುತ್ತಾ ಇವತ್ತಿನ ದಿವಸ ಈ ಕಾರ್ಯಕ್ರಮ ವಿಶ್ವ ವಚನ ಫೌಂಡೇಶನ್ ಅದ ಸಂದರ್ಭದಲ್ಲಿ ಕಾರ್ಯಕ್ರಮ ಜರುಗ್ತಾ ಇದೆ. ಹಿಂದಕ್ಕೆ ಆವಾಗ ಹನ್ನೆರಡನೇ ಶತಮಾನದಲ್ಲಿ ಆ ಅನುಭವ ಮಂಟಪವನ್ನು ಅಲ್ಲಿ ಇದ್ದಕ್ಕೆ ಬಸವ ಕಲ್ಯಾಣದಲ್ಲಿ ಇದ್ದರೆ ಇವತ್ತಿನ ದಿವಸ ಈ ಶರಣ ಫೌ ವಿಶ್ವವಚನ ಫೌಂಡೇಶನ್ ಅವರು ಇದೊಂದು ಅನುಭವ ಮಂಟಪ. ಇದಕ್ಕೆ ಬಸವಣ್ಣವರಾದಂಥ ಪಾತ್ರವನ್ನು ಶ್ರೀ ಕುಮಾರಸ್ವಾಮಿಯವರು, ಆದರೆ ಈ ಇದಕ್ಕೆ ಶೂನ್ಯ ಪೀಠಾಧಿಪತಿ ಲುಂಗ ಗುರುಲಿಂಗ ಸ್ವಾಮಿಗಳು ಹಾಗೂ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಬಂದಿದ್ದ ನಾವು ನೀವೆಲ್ಲರೂ. ಆದರೆ ಮುಖ್ಯವಾದಂಥ ಈ ಅಕ್ಕ ಮಹಾದೇವಿ ಮನ ನಮ್ಮದು ರೂಪ ಅವರು ಅಕ್ಕ ಮಹಾದೇವಿ ಅಂತ ತಿಳ್ಕೊಂಡು ಈ ಇಬ್ಬರು ಅಂತಂದರೆ ಒಂದು ರಥಕ್ಕೆ ಎರಡು ಗಾಲಿವನ್ನು ಇಡ್ತಾ ಇದೆ. ಒಂದು ಕುಮಾರಸ್ವಾಮಿಯವರು, ಎರಡನೇದು ರೂಪ ಕುಮಾರಸ್ವಾಮಿಯವರು. ಇವರು ಎರಡು ನಿಜವಾಗಿ ನೋಡಿದ್ರೆ ಈ ಫೌಂಡೇಶನ್ಗೆ, ಈ ಸಂಸ್ಥೆಗೆ, ನಮ್ಮ ಸಮಾಜಕ್ಕೆ ಬಹಳ ವೈಭವದಿಂದ ದುಡಿತಾ ಇದ್ದಾರೆ. ಅವರು ಬಸವಣ್ಣವರು ಆಯುಷ್ ಆರೋಗ್ಯವನ್ನು ಕೊಡಲಿ ಅಂತ ನಾನು ಕಾಪಾಡ್ಕೋತೀನಿ. ಆದರೆ ಇಲ್ಲಿ ಬಂದಂಥ ಶರಣರು ತಮ್ಮೆಲ್ಲರಿಗೆ ಇವತ್ತಿನ ದಿವಸ ನನ್ನ ಕಡೆಯಿಂದ ನಿಮಗೆಲ್ಲರ ಪಾದ ಸಾಷ್ಟಾಂಗವನ್ನು ಸಲ್ಲಿಸಿ, ಆದರೆ ಈ ಸಾಷ್ಟಾಂಗ ನಿಮಗೆ ಅಲ್ಲ, ನಿಮ್ಮ ತಾಯಿ ತಂದೆಯವರಿಗೆ ಗೊತ್ತಿ ಮಾಡುವುದು, ನಾಳೆ ಮಾಡುವುದು ನಿಮಗೆ ಅಂತಂದು ನಾನು ಈ ಕಾರ್ಯಕ್ರಮಕ್ಕೆ ನನಗೆ ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ಅವರಿಗೆ ಭಾಳ ಕೃತಜ್ಞ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ನಾನು ಹೈದರಾಬಾದ್ನಲ್ಲಿ ಬಸವ ಕೇಂದ್ರ ಅಧ್ಯಕ್ಷರಾದಂಥ ಹತ್ತೊಂಬತ್ತು ನೂರಲ್ಲಿ ಎಪ್ಪತ್ತೆರಡು ನಾನು ಈ ಸಮಾಜವನ್ನು ಸೇವೆ ಮಾಡ್ತಾ ಇದ್ದ. ನನ್ನ ಬಗ್ಗೆ ನಾನು ಹೇಳ್ಕೋದು ಒಳ್ಳೇದಲ್ಲ ಅಂತ ನಾನು ಜಾಸ್ತಿ ನಿಮಗೆ ಹೇಳಂಗಿಲ್ಲ. ಆದರೆ ಹೇಳಲಾರ್ದೆ ಗೊತ್ತೂ ಆಗೋದಿಲ್ಲ ಅಂತ ನೀವು ಕೇಳ್ತಾ ಇದ್ರಿ. ಆದರೆ ಹೇಳೋದಕ್ಕಿಂತ ಕೇಳೋರೇ ಭಾಳ ಇದು ಇರ್ತಾರ, ಜಾಣ ಇರ್ತಾರ ಅಂತ ಹೇಳ್ತಿದ್ದಾರೆ. ಇವತ್ತಿನ ದಿವಸ ನಿಜವಾಗಿ ನೋಡಿದ್ರೆ ಈ ಅನುಭವ ಮಂಟಪದಲ್ಲಿ ಎಲ್ಲ ಶರಣರು, ನಾವೆಲ್ಲ ಶರಣರೆಲ್ಲ ಒಂದಾಗಿ ಕುಂತಿದ್ವು ಅಂತಂದ್ರೆ ಈ ಸಂಸ್ಥಾಪಕಕ್ಕೆ ನಮ್ಮ ಸಮಾಜಕ್ಕೆ ಭಾಳ ವೈಭವದಿಂದ ದುಡಿತಾ ಇದ್ದ, ಮುಂದಕ್ಕೆ ಮಾಡ್ತಾ ಹಿಂದಕ್ಕೆ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಈ ಬಸವಣ್ಣವ್ರದ್ದು ಅಕ್ಕ ಮಹಾದೇವಿ ಒಂದು ನಮ್ಮ ಧರ್ಮಕ್ಕಾಗಿ ದುಡ್ದವರು ಇಬ್ಬರೇ ಇಬ್ಬರು, ನಮ್ಮದು ಡಾಕ್ಟರ್ ಚನ್ನಬಸವ ಪಟ್ಟದೇವರು ಹಾಗೂ ಲಿಂಗಾನಂದ ಮಹಾಸ್ವಾಮಿಯವರು. ಇವರು ಸಾಕಷ್ಟೆಲ್ಲ ನಮ್ಮ ಕರ್ನಾಟಕನ ಸಾ ದಕ್ಷಿಣ ಕರ್ನಾಟಕದಲ್ಲಿ ಸಾಕಷ್ಟು ಅದ್ರದ್ದು ಬೆಳೆಸ್ತಾ ಇದ್ದರು. ಆದರೆ ಇವತ್ತಿನ ದಿವಸ ಅವರಿಬ್ಬರೂ ಇಲ್ಲ ಈ ಜೊತೆಗೆ, ಅವರಿಬ್ಬರೂ ಇಲ್ಲಿ ಗೊತ್ತಾ ಅಂದ್ರೆ ಅವ್ರ ಜೊತೆಗೆ ನಮ್ಮ ಕುಮಾರಸ್ವಾಮಿಯವರು, ರೂಪಾಸ್ವಾಮಿಯವರು ಇವರು ಅದು ಕಂಕಣೆ ಕಟ್ಕೊಂಡಿದ್ದಾರೆ. ಈ ಧರ್ಮಕ್ಕೆ ನಾವು ಮುಂದಕ್ಕೆ ಹೋಯ್ತೀವಿ ಅಂತಂದು ಆ ರಥವನ್ನು ಮುಂದಕ್ಕೆ ತೋರ್ತಾ ಇದ್ದಾರೆ. ಅವ್ರು ಭಾಳ ಭಾಳ ಧನ್ಯವಾದಗಳು. ಇವತ್ತಿನ ದಿವಸ ಇಲ್ಲಿ ಸಾಕಷ್ಟು ವೇದಿಕೆ ಮೇಲೆ ಕುಂತಂಥ ಎಲ್ಲರಿಗೆ ನಂದು ಶರಣು ಶರಣಾರ್ಥಿಗಳು, ತಮ್ಮೆಲ್ಲರಿಗೆ ನಂದು ಶರಣು ಶರಣಾರ್ಥಿಗಳು. ಆದರೆ ಶರಣು ಶರಣಾರ್ಥಿಗಳು ಅನ್ನೋದು ಬಹಳ ಸರಳವಾಗಿ ಆದರೆ ಅದರ ತಾತ್ಪರ್ಯವನ್ನು ಗೊತ್ತು ಮಾಡಿಕೊಂಡಿದ್ರೆ ಬಹಳ ಕಠಿಣ ಇದೆ ಇದು ಶರಣು ಶರಣಾರ್ಥಿನಲ್ಲಿ ಅನ್ನೋದು. ಒಂದಾನೊಂದು ದಿವಸ ಬಸವಣ್ಣವರು ತಮ್ಮ ಓಣಿಯಲ್ಲಿ ತಿರುಗ್ತಾ ಇದ್ದಾಗ, ಹರಳೆಯನ್ನು ಮನೆ ಮುಂದಿಂದ ಹೋಗ್ತಾ ಇದ್ದಾಗ ಆ ಹರಳೆಯ ಸಮಾಜ ಅವರು, ಅವರ ಧನಪತ್ನಿಯವರು ಆ ಬಸವಣ್ಣವ್ರಿಗೆ ನೋಡಿ ಎಷ್ಟು ನಮಗೆ ಇವತ್ತು ಇದು ಆಗ್ತಲ್ಲಪ್ಪ, ಬಸವಣ್ಣ ನಮಗೆ ಸಾಕ್ಷಾತ್ ದರ್ಶನವನ್ನು ಕೊಡ್ತಾ ಇದ್ದಾರಂತ ಅವರೆಷ್ಟು ಸಂತೋಷ ಪಡೆದಿದ್ದಾರೆ. ಅಂದ್ರೆ ಆವಾಗ ಹರಳೆಯನವ್ರಿಗೆ ನೋಡಿ ಆ ಬಸವಣ್ಣವ್ರು ಅಂತಿದ್ದಾರೆ ಶರಣು ಶರಣಾರ್ಥಿ ಅಂತ. ನಮ್ಮ ಹರಳೆಯವರು ಬಸವಣ್ಣವ್ರಿಗೆ ಹೇಳ್ತಾ ಇದ್ದಾರೆ ಶರಣಾರ್ಥಿ. ಆದರೆ ಆ ಬಸವಣ್ಣವರು ಅವರಿಗೆ ಶರಣು ಶರಣಾರ್ಥಿಗಳನ್ನು ಹೇಳಿ ಒಂದು ಜಾಸ್ತಿನೇ ಹೇಳ್ಬಿಟ್ಟಾರಲ್ಲಪ್ಪ ಅಂತಂದು ಅವರು ಭಾಳ ಸಂಕಷ್ಟನಲ್ಲಿ ಬಿದ್ದು ಬಿದ್ದರು. ಆದರೆ ಇದು ಹ್ಯಾಂಗ ನಾವು ತೀರಬೇಕು ಅಂತಂದರೆ, ಈ ತೀರ್ಬೇಕಾದ್ರೆ ಅವ್ರು ಆಲೋಚನೆ ಮಾಡ್ತಾ ಇದ್ದಾರೆ, ಬಸವಣ್ಣವ್ರು ನಮಗೆ ಒಂದು ಜಾಸ್ತಿ ವಜ್ಜಿ ಒಂದು ಕೊಟ್ಟಿದ್ದಾರಲ್ಲಪ್ಪ, ಇದಕ್ಕೆ ನಾವು ಹ್ಯಾಂಗ ಅಂತ ನಾವು ಶರಣಾರ್ಥಿ ಅಂತಂದರೆ ಅವರು ಶರಣು ಶರಣಾರ್ಥಿ ಅಂತ ಹೇಳಿದ್ದಾರಲ್ಲ ಅಂತಂದು ಆವಾಗ ಆ ಹರಳೆಯನವರು ತನ್ನ ಬಲಗಾಲದ ತೊಡೆಯನ್ನು ಚರ್ಮವನ್ನು ತೆಗೆದು ತನ್ನ ಧನಪತ್ನಿ ಆದಂಥ ಅವರು ಎಡವಿದ ಚರ್ಮವನ್ನು ತೆಗೆದು ಇಬ್ಬರು ಪಾದರಕ್ಷಣವನ್ನು ಮಾಡಿ ಅವರಿಗೆ ನಾವು ಅರ್ಪಣೆ ಮಾಡಿದರೆ ನಮಗೆ ಇದು ಅಲ್ಲ ಒಂದು ಶರಣಾರ್ಥಿ ಒಂದು ಒಂದು ವಜ್ಜೆ ಕಡಿಮೆ ಆಗ್ತದ ಅಲ್ಲಪ್ಪ ಅಂತಂದು ವಿ ಆಲೋಚನೆ ಮಾಡಿ ಅವರಿಬ್ಬರು ಆ ಪಾದರಕ್ಷಣವನ್ನು ತಗೊಂಡು ಹೋಗ್ತಾ ಇದ್ದಾಗ ಯಾವಾಗ ಅದು ಪಾದರಕ್ಷಣವನ್ನು ತೊಗೊಂಡು ಅವರು ದ್ವಾರಕ್ಕೆ ಹೋಗಿದ್ರು. ಅಲ್ಲಿ ನಿಂತು ಹೇಳ್ಕೊತಾರ ಬಸವಣ್ಣವರಿಗೆ, ಕಿ ಬಂದಾರಲ್ಲಪ್ಪ ಅಂತ, ಹರಳೆಯನವ್ರು ಬಂದಾರ, ಸ್ವಲ್ಪ ಅವರಿಗೆ ತಿಳಿಸ್ಬಿಡಪ್ಪ ಅಂತಂದ್ರೆ ಆ ತಿಳಿಸ್ಲಾಕ ಹೋದ್ರೆ ಅಂತಂದ್ರೆ ಬಸವಣ್ಣವರು ಸ್ವತಃ ಬಂದು ಅವರಿಗೆ ಕರ್ಕೊಂಡು ಒಳಗಡೆ ಹೋಗ್ತಾ ಇದ್ದರು. ಆ ಸ್ವತಃ ಬಂದು ಅವರಿಗೆ ಒಳಗಡೆ ಕರ್ಕೊಂಡು ಹೋಗಿದ ಬಳಿಕ ಅವರು ಪಾದರಕ್ಷವನ್ನು ಕೊಟ್ಟಿದ್ದರೆ ಆ ಪಾದರಕ್ಷೆಗಳಿಗೆ ತಾವು ಹೇಳ್ತಾರೆ ಬಸವಣ್ಣವರು, ಈ ಪಾದರಕ್ಷೆ ನಮ್ಮ ಪಾದನಲ್ಲಿ ಹಾಕೋದಲ್ಲ, ಈ ಪಾದರಕ್ಷಕ ತನ್ನ ತನಿಯ ಮೇಲೆ ಎಲ್ಲ ಇಕ್ಕೋತೀನಿ ಅಂತಂದು ಅವರು ಸತಿಪತಿ ಎಲ್ಲ ಅವ್ರಿಗೆ ಬಸವಣ್ಣವ್ರಿಗೆ ಅದು ಅವರು ತನ್ನ ಪಾದರಕ್ಷೆಗಳನ್ನು ಕೊಟ್ಟಿದ್ದಾಗ ಅವರು ತಲೆ ಮೇಲೆ ಇಕ್ಕೊಂಡಿದ್ರು. ಆವಾಗ ಕೊಂಡಣ್ಣ ಮಿಂಚಣ್ಣವ್ರಂತರ, ಎಷ್ಟಿದ್ರಿಯಪ್ಪ ನಮ್ಮ ಬಸವಣ್ಣವ್ರಿಗೆ ಎಷ್ಟೂ ಬುದ್ಧಿ ಇಲ್ಲ, ಇವರು ತೆ ಪಾದನಲ್ಲಿ ಹಾಕ್ಕೊಳ್ಳೋದು ತಲೆ ಮೇಲೆ ಇಕ್ಕೋತಾರಂತಂದ್ರೆ ಇವ್ರಿಗೆ ಯಾವ ರೀತಿಯಿಂದ ನಾವು ಹೇಳ್ಬೇಕಂದ್ರೆ ಅದೇ ಕ್ಷಣ ಅವ್ರ ಪಾದರಕ್ಷೆ ತನ್ನ ಪಾದನಲ್ಲಿ ಹಾಕ್ಕೊಂಡಿದ್ರ ಮೈಯೆಲ್ಲ ಉರಿ ಆಗಿಬಿಟ್ಟಿತ್ತು ಅವ್ರಿಗೆ. ಆದ್ರೆ ಆ ಧರ್ಮದ ಆ ನಿಸ್ವಾರ್ಥ ಭಾವದಿಂದ ಅವ್ರು ಮಾಡ್ಕೊಂಡು ತಂದಿದ್ದು ಅದು ಯಾರಿಗೆ ಸಲ್ಲಿಸೋದು? ಅವರಿಗೆ ಸಲ್ಲಿಸ್ತಾ, ಇನ್ನೊಬ್ರಿಗೆ ಸಲ್ಲಿಸೋದಲ್ಲ. ಶರಣು ಶರಣಾರ್ಥಿ ಅನ್ನೋದು ಅದನ್ನಲ್ಲಿ ಭಾಳ ದೊಡ್ಡ ಮಹತ್ವ ಇದೆ. ದಯವಿಟ್ಟು ಯಾರಾದರೂ ತಮಗೆ ಶರಣಾರ್ಥಿ ಅಂತ ಹೇಳಿದ್ರೆ ನೀವೆಲ್ಲರೂ ಅವ್ರಿಗೆ ಶರಣು ಶರಣಾರ್ಥಿ ಅಂತ ಹೇಳಿ ಇಷ್ಟ ನೀವು ಹೇಳಿ ಇವತ್ತಿನ ದಿವಸ ನಾನು ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೆ. ಜೈ ಬಸವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಆಂಧ್ರ ಪ್ರದೇಶದಿಂದ ಇಲ್ಲಿಗೆ ಶರಣ ದಂಪತಿಗಳಾಗಿ ಬಂದು ಅವರ ಮಕ್ಕಳೊಂದಿಗೆ ತುಂಬ ಉತ್ಸುಕತೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಶರಣ ದಂಪತಿ ಪ್ರಧಾನ ಪ್ರಶಸ್ತಿಯನ್ನು ಸ್ವೀಕರಿಸಿ ಅವರ ಅನಿಸಿಕೆಯನ್ನು ತಿಳಿಸಿಕೊಟ್ಟಂತಹ ನಾಗನಾಥ್ ಮಶೆಟ್ಟಿ ಅವರಿಗೆ ಧನ್ಯವಾದಗಳು.